Hi hello welcome back to cooks kitchen recipes. ಇವತ್ತು ಸ್ಪೆಷಲ್ ಆಗಿ ಒಂದು ಹೊಸ snacks ರೆಸಿಪಿನ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ತಡ ಮಾಡೋದು ಬೇಡ, ಈ ರೆಸಿಪಿನ ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ. ಇವಾಗ ನಾನಿಲ್ಲಿ ಒಂದು ಪ್ಯಾನ್ಗೆ ತೆಂಗಿನ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ನಾನು ಒಂದು ದೊಡ್ಡ ಸೈಜ್ ಈರುಳ್ಳಿಯನ್ನು ಈ ರೀತಿ ಸ್ಲೈಸ್ ರೀತಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ನಂತರ ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಕಾಯಿ ಮೆಣಸನ್ನು ಈ ರೀತಿ ಹಾಕ್ಕೋಬೇಕು. ನನಗೆ ತುಂಬಾ ಜಾಸ್ತಿ ಖಾರ ಇದ್ದರೆ ತುಂಬಾ ಇಷ್ಟ ಆಗ್ತದೆ ಸ್ಪೈಸಿಯಾಗಿ ತಿನ್ನುವಂಥದ್ದು. ಹಾಗಾಗಿ ನಾನು ಸ್ವಲ್ಪ ಕಾಯಿ ಮೆಣಸನ್ನು ಜಾಸ್ತಿನೇ ಹಾಕಿದ್ದೀನಿ. ನಿಮಗೆ ಖಾರ ಬೇಡ ಅಂದರೆ ಸ್ವಲ್ಪ ಕಮ್ಮಿ ಕ್ವಾಂಟಿಟಿಯಲ್ಲಿ ಕಾಯಿ ಮೆಣಸನ್ನು ಯೂಸ್ ಮಾಡ್ಕೊಳ್ಳಿ. ಇವಾಗ ಏನು ಗೊತ್ತಾ, ಈ ಈರುಳ್ಳಿ ಮತ್ತು ಕಾಯಿ ಮೆಣಸು ನಮಗೆ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಈರುಳ್ಳಿ ನೋಡಿ ಈ ಥರ ಕುಕ್ ಆಗ್ತಾ ಇರುವ ಹಾಗೆ ಇದಕ್ಕೆ ನಾನು ಒಂದು ಚಮಚ ಆಗುವಷ್ಟು ಸೋಯಾ ಸಾಸ್, ಅನಂತರ ಒಂದು ಚಮಚ ಆಗುವಷ್ಟು ಟೊಮೆಟೊ ಕೆಚಪ್, ಅನಂತರ ಅರಿಶಿನ ಹುಡಿ, ಅನಂತರ ಕೊತ್ತಂಬರಿ ಹುಡಿ, ಅನಂತರ ಇದಕ್ಕೆ ಗರಂ ಮಸಾಲವನ್ನು ಹಾಕ್ತಾಯಿದ್ದೀನಿ. ನಂತರ ರೆಡ್ ಚಿಲ್ಲಿ ಫ್ಲೇಕ್ಸ್ನ ನಾನು ಹಾಕ್ತಾಯಿದ್ದೀನಿ. ನೀವು ಮೆಣಸಿನ ಹುಡಿಯನ್ನು ಹಾಕ್ಕೋಬೇಡಿ, ಈ ಥರ ಚಿಲ್ಲಿ ಫ್ಲೇಕ್ಸ್ ಇದೆಯಲ್ಲ ಅದನ್ನೇ ಹಾಕ್ಕೋಬೇಕು. ಚಿಲ್ಲಿ ಫ್ಲೇಕ್ಸ್ ಇಲ್ಲ ಅಂದರೆ ನಾವು ಮಿಕ್ಸಿ ಜಾರಿಗೆ ಬಾಡಿಗೆ ಮೆಣಸು ಇದೆಯಲ್ಲ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಕ್ರಷ್ ಮಾಡಿದರೆ ಆಯಿತು. ಸೊ ಇವಾಗ ಇದೆಲ್ಲ ಹಾಕಿದ ನಂತರ ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ಸೋಯಾ ಸಾಸಿದ್ದು ಹಸಿ ಸ್ಮೆಲ್ ಇದೆಯಲ್ಲ ಅದು ಹೋಗಬೇಕು, ಅಷ್ಟೇ ತನಕ ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಾನು ನನ್ನ ಚಾನಲಲ್ಲಿ ಹೊಸ ಹೊಸ snacks ರೆಸಿಪಿನ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಬೇಕಾದರೆ ಚೆಕ್ಔಟ್ ಮಾಡ್ಕೋಬೋದು. ನಂತರ ಏನು ಗೊತ್ತಾ, ಇದಕ್ಕೆ ರುಚಿಗೆ ತಕ್ಕಷ್ಟು ಇವಾಗ ಉಪ್ಪನ್ನು ಹಾಕ್ಕೋಬೇಕು. ಸೊ ಉಪ್ಪು ನೋಡ್ಕೊಂಡು ಹಾಕಿ, ಸೋಯಾ ಸಾಸಲ್ಲಿ ಸಹ ನಮಗೆ ಉಪ್ಪು ಆಲ್ರೆಡಿ ಇರ್ತದೆ. ಈ snacks recipe ಇದೆಯಲ್ಲ ಇದನ್ನು ನಾವು ಓನ್ಲಿ ವೆಜಿಟೇಬಲ್ಸಿಂದ ಮಾಡ್ಬೋದು ಅಥವಾ ಚಿಕನ್, ಮಟನ್, ಬೀಫ್ ಯಾವುದ್ರಲ್ಲೂ ಈ snacks ನ ನಾವು ಮಾಡ್ಕೋಬೋದು. ಸೊ ಇವಾಗ ನೋಡಿ ಮಸಾಲ ಚೆನ್ನಾಗಿ ನಮಗೆ ಕುಕ್ಕಾಗಿ ಸಿಗಬೇಕು, ಅಷ್ಟೇ ತನಕ ನಾವು ಇದನ್ನು ಈ ರೀತಿ ಫ್ರೈ ಮಾಡ್ತಲೇ ಇರಬೇಕು. ಸೊ ಇವಾಗ ನೋಡಿದ್ರಲ್ಲ, ಇದು ಚೆನ್ನಾಗಿ ಕುಕ್ಕಾಗಿ ಬಂದಿದೆ. ಇವಾಗ ನಾನಿಲ್ಲಿ ಬೇಯಿಸಿದ ಮಟನನ್ನು ಮಿಕ್ಸಿ ಜಾರಿಗೆ ಹಾಕಿ ಈ ರೀತಿ ಕ್ರಷ್ ಮಾಡಿ ತಂದಿದ್ದೀನಿ. ಇಲ್ಲಿ ನಾನು ಮಟನ್ನ ಯೂಸ್ ಮಾಡ್ತಾ ಇದ್ದೀನಿ. ನಿಮಗೆ ಬೇಕಾದರೆ ಚಿಕನ್ ಸಹ ಇದೇ ರೀತಿ ಉಪ್ಪು ಮತ್ತು ಅರಿಶಿನ ಹುಡಿ ಹಾಕಿ ಅದನ್ನು ಬೇಯಿಸಿ ತರಬೇಕು. ಸೊ ಇವಾಗ ಬೇಯಿಸಿ ಕ್ರಷ್ ಮಾಡಿದಂಥ ಮಟನ್ ಇದೆಯಲ್ಲ ಅದನ್ನು ನಾನು ಇವಾಗ ಡೈರೆಕ್ಟಾಗಿ ಪ್ಯಾನ್ಗೆ ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಸ್ಕಿಪ್ ಮಾಡ್ಕೋಬೇಡಿ, ಚೆನ್ನಾಗಿರ್ತದೆ ಫ್ಲೇವರೆಲ್ಲ. ಸೊ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಮಟನ್ಗೆ ಈ ಮಸಾಲೆ ಇದೆಯಲ್ಲ ಚೆನ್ನಾಗಿ ಹೀರ್ಕೋಬೇಕು. ಅಷ್ಟರ ತನಕ ನಾವು ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನಾನು ಆವಾಗಲೇ ಹೇಳಿದ ಹಾಗೆ ಇದು ಓನ್ಲಿ ವೆಜಿಟೇಬಲ್ಸಿಂದ ಸಹ ನಮಗೆ ಈ snacks ನ ಮಾಡ್ಕೋಬೋದು. ಇವಾಗ ನೋಡಿ ಚೆನ್ನಾಗಿ ಈ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕು. ಚೀಸ್ ಲವರ್ಸ್ ಎಲ್ಲ ಇದ್ದೀರಲ್ಲ, ನಿಮಗೆ ಸಿಕ್ಕಾಪಟ್ಟೆ ಇಷ್ಟ ಖಂಡಿತ ಆಗ್ಬೋದು ಈ snacks ಅಂತೂ. ತುಂಬಾ ಚೆನ್ನಾಗಿರ್ತದೆ, ಮಸ್ಟಾಗಿ ಟ್ರೈ ಮಾಡಲಿ ಅಂತಲೇ ಹೇಳ್ತಾ ಇದ್ದೀನಿ. ಯಾಕಂದರೆ ಅಷ್ಟೊಂದು ಟೇಸ್ಟಿಯಾದಂತಹ snacks ಅಂತಲೇ ಹೇಳ್ಬೋದು. ಒಂದು ತಿಂದರೆ ಹೊಟ್ಟೆ ಫುಲ್ಲಾಗಿ ಬಿಡ್ತದೆ, ಅಷ್ಟೊಂದು ಒಳ್ಳೆಯ snacks ಇದು. ಸೊ ಇವಾಗ ನೋಡಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿದೆಯಲ್ಲ, ಇವಾಗ ಚೆನ್ನಾಗಿ ಎಲ್ಲ ಈ ಮಸಾಲ ಮಟನ್ಗೆಲ್ಲ ಎಳ್ಕೊಂಡು ಹೀರ್ಕೊಂಡ ನಂತರ ನೋಡಿ ಈ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಆದ ನಂತರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೋಬೇಕು. ಸೊ ಇವಾಗ ನಾನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದೆ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಈ ಥರ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಗ್ಯಾಸ್ ಫ್ಲೇಮ್ ಆಫ್ ಮಾಡಿದ ನಂತರ ಸ್ವಲ್ಪ ಹೊತ್ತು ಈ ರೀತಿ ಮಿಕ್ಸ್ ಮಾಡ್ತಲೇ ಇರಿ.
ನೋಡಿದ್ರಲ್ಲ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇವಾಗ ನಾನಿದರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದ್ದೀನಿ ಆಲ್ರೆಡಿ. ಇವಾಗ ಇದು ಅಂದರೆ ತಣ್ಣಗೆ ಆಗಲಿಕ್ಕೆ ಸ್ವಲ್ಪ ಇರಲಿ, ತಣ್ಣಗೆ ಆಗಲಿ, ಪಕ್ಕದಲ್ಲಿ ಇಟ್ಕೊಳ್ಳೋಣ. ಇವಾಗ ಇದಕ್ಕೆ ನಾವು ನೆಕ್ಸ್ಟ್ ಬಂದುಬಿಟ್ಟು ಇವಾಗ ನಾವು ಒಂದು ಬೌಲಲ್ಲಿ ಇವಾಗ ಇದಕ್ಕೆ ನಾನು ಮೊದಲಿಗೆ ಇಲ್ಲಿ ರೆಡ್ ಕ್ಯಾಬೇಜ್ ಇದೆಯಲ್ಲ, ಪರ್ಪಲ್ ಕಲರ್ ಕ್ಯಾಬೇಜ್ ಇದೆಯಲ್ಲ, ಅದನ್ನು ಹಾಕ್ತಾ ಇದ್ದೀನಿ. ನಿಮಗೆ ಬೇಕಾದರೆ ಗ್ರೀನ್ ಕ್ಯಾಬೇಜ್ ಅದನ್ನು ಹಾಕ್ಕೋಬೋದು. ನಂತರ ಲೆಟಸ್ ಲೀಫ್ ಇದೆಯಲ್ಲ, ನಾವು ಬರ್ಗರ್ಗೆಲ್ಲ ಯೂಸ್ ಮಾಡ್ತೀವಿ ಅದು. ಆನಂತರ ಸೌತೆಕಾಯಿ ಇದೆಯಲ್ಲ, ಕುಕುಂಬರ್, ಅದನ್ನು ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ಒಂದು ನಿಂಬೆ, ಅರ್ಧ ಭಾಗದಷ್ಟು ನಿಂಬೆ ಹಣ್ಣಿನ ರಸವನ್ನು ಹಾಕಬೇಕು. ನಂತರ ಸ್ವಲ್ಪ ಉಪ್ಪನ್ನು ಹಾಕಿ ಈ ರೀತಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಿಂಬೆ ಹಣ್ಣಿನ ರಸದ ಬದಲು ನಿಮಗೆ ವಿನೆಗರ್ ಬೇಕಾದರೂ ಯೂಸ್ ಮಾಡ್ಕೋಬೋದು. ಸೊ ಇವಾಗ ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೇಕಂದರೆ ಇದಕ್ಕೆ ನಿಮಗೆ ಕ್ಯಾರೆಟ್ ಬೇಕಾದರೆ ಕ್ಯಾರೆಟ್ ಸಹ ಆ್ಯಡ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಆ್ಯಡ್ ಮಾಡ್ತಾ ಇಲ್ಲ. ಇವಾಗ ಇದು ರೆಡಿ ಆಯ್ತಲ್ಲ. ನೆಕ್ಸ್ಟ್ ಬಂದುಬಿಟ್ಟು ನಾರ್ಮಲ್ ಆಗಿ ನಾವು ಚಪಾತಿ ಎಲ್ಲ ಮಾಡ್ತೀವಿ ನೋಡಿ ಮನೇಲಿ, ಅದೇ ರೀತಿ ಒಂದು ಚಪಾತಿನ ಮಾಡ್ಕೋಬೇಕು. ನಾನು ಗೋಧಿ ಹಿಟ್ಟಿನಿಂದ ಮಾಡಿದಂತಹ ಚಪಾತಿ ಸ್ವಲ್ಪ ದೊಡ್ಡ ಸೈಜಲ್ಲಿ ಮಾಡಿದ್ದೀನಿ ಅಷ್ಟೇ. ಇವಾಗ ಇದಕ್ಕೆ ನಾನು ಮಯೋನಿಸ್ ಇದೆಯಲ್ಲ, ಮಯೋನಿಸ್ಗೆ ಸ್ವಲ್ಪ ಟೊಮೆಟೊ ಕೆಚಪನ್ನು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಈ ರೀತಿ ಸ್ಪ್ರೆಡ್ ಮಾಡಿ ಹಾಕ್ತಾ ಇದ್ದೀನಿ. ಚೆನ್ನಾಗಿರ್ತದೆ. ಇವಾಗ ಇದರ ಮೇಲ್ಗಡೆಗೆ ನಾನು ಮೊಜರೆಲ್ಲ ಚೀಸ್ ಇದೆಯಲ್ಲ ಅದನ್ನು ಹಾಕ್ತಾ ಇದ್ದೀನಿ. ಮೊಜರೆಲ್ಲ ಚೀಸನ್ನು ನಾವು ಹಾಕ್ಕೋಬೇಕು. ನಂತರ ಇವಾಗ ನಾವು ಮಟನ್ ಇದು ಮಿಕ್ಸ್ ಇತ್ತಲ್ಲ, ನಾವು ಮಸಾಲ ಮಾಡಿರುವಂಥದ್ದು, ಅದನ್ನು ಹಾಕ್ಕೋಬೇಕು ಇದರ ಮೇಲ್ಗಡೆಗೆ. ಇದು ತುಂಬ ಫೀಲಿಂಗ್ಸ್ ಜಾಸ್ತಿಯಾಗಿ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರ್ತದೆ. ನಂತರ ನಾವು ಆವಾಗ ಸಲಾಡ್ ಮಾಡಿದ್ವಿ ಅಲ್ಲ, ವೆಜಿಟೇಬಲ್ಸ್ ಹಾಕಿ ಅದನ್ನು ಹಾಕ್ಕೋಬೇಕು. ಅದರ ಮೇಲ್ಗಡೆ ನಾನಿವಾಗ ಸ್ಲೈಸ್ ಚೀಸ್ನ ಇಡ್ತಾ ಇದ್ದೀನಿ. ಇದು ಬೇಕಂದರೆ ಆಪ್ಷನಲ್, ಸ್ಲೈಸ್ ಚೀಸ್ ಬೇಕಂತ ಇಲ್ಲ, ಬೇಕು ಇದ್ದರೆ ನಾನು ನನ್ನ ಹತ್ರ ಇತ್ತು, ಅದಕ್ಕಾಗಿ ನಾನು ಅದನ್ನು ಆ್ಯಡ್ ಮಾಡಿದೆ. ಅದರ ಮೇಲ್ಗಡೆಗೆ ನಾನು ಮತ್ತೆ ಮೊಜರೆಲ್ಲ ಚೀಸ್ನ ಹಾಕ್ತಾ ಇದ್ದೀನಿ. ಮೊಜರೆಲ್ಲ ಚೀಸ್ ಸ್ಕಿಪ್ ಮಾಡದೆ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರ್ತದೆ. ನಂತರ ಈ ಥರ ನೋಡಿ ಫೋಲ್ಡ್ ಮಾಡಿಕೊಂಡು ನಾನು ವೀಡಿಯೋದಲ್ಲಿ ಯಾವ ಥರ ತೋರಿಸ್ತೀನಿ ಅದೇ ರೀತಿ ಮಾಡ್ಕೊಂಡು ಬನ್ನಿ, ಏನೂ ಆಗಲ್ಲ. ಇವಾಗ ನಿಮಗೆ ಯಾವುದೇ ಗಮ್, ನಾವು ಮೈದಾ ಗಮ್ ಇದೆಯಲ್ಲ ಅದನ್ನು ಹಾಕಲ್ಲಲ್ಲ, ಸೊ ನೀವು ಅನಿಸ್ಬೋದು ಇದು ಓಪನ್ ಆಗ್ಬೋದಾ ಇಲ್ವಾ ಅಂತ, ಏನೂ ಆಗಲ್ಲ, ಚೆನ್ನಾಗಿ ಬರ್ತದೆ. ಸೊ ನೋಡಿ ಇವಾಗ ಇದನ್ನು ಫೋಲ್ಡ್ ಮಾಡಿದೆಲ್ಲ, ಇವಾಗ ಎರಡನ್ನು ಸಹ ನಾನು ಈ ರೀತಿ ರೆಡಿ ಮಾಡಿದ್ದೀನಿ. ನಂತರ ಇವಾಗ ಒಂದು ಪ್ಯಾನಲ್ಲಿ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡ್ಕೋಬೇಕು. ಸ್ಪ್ರೆಡ್ ಮಾಡಿ ಆದ ನಂತರ ಇವಾಗ ನಾವು ಮಾಡಿಟ್ಕೊಂಡಂತಹ ಇದಿದೆಯಲ್ಲ ಅದನ್ನು ಇದರ ಮೇಲ್ಗಡೆ ಇಟ್ಕೊಂಡು ಸ್ವಲ್ಪ ಫ್ರೈ ಮಾಡಬೇಕು. ಒಂದು ಎರಡು ನಿಮಿಷ ನಾವು ಇದನ್ನು ಫ್ರೈ ಮಾಡಿದರೆ ಸಾಕು, ಜಾಸ್ತಿ ಹೊತ್ತು ಇದನ್ನು ಫ್ರೈ ಮಾಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ಹೈ ಸ್ಪೀಡಲ್ಲೇ ಇಟ್ಕೊಂಡಿದ್ದೀನಿ, ಹೈ ಫ್ಲೇಮಲ್ಲೇ ಇಟ್ಕೊಂಡು ಒಂದು ಬದಿ ಸ್ವಲ್ಪ ಕಲರ್ ಚೇಂಜಸ್ ಆದ ನಂತರ ಇನ್ನೊಂದು ಬದಿಯನ್ನು ಫ್ರೈ ಮಾಡೋದು ಅಷ್ಟೇ. ಸ್ವಲ್ಪ ಬೇಕಂದರೆ ಮೇಲ್ಗಡೆಗೆ ಈ ಥರ ಆಯಿಲ್ನ ಸ್ಪ್ರೆಡ್ ಮಾಡ್ಕೋಬೋದು, ಯಾಕಂದರೆ ಮಗುಚಿ ಹಾಕುವಾಗ ನಮಗೆ ಚೆನ್ನಾಗಿ ಫ್ರೈ ಆಗಿ ಸಿಗ್ತದಲ್ಲ, ಅದಕ್ಕೋಸ್ಕರ. ಇವಾಗ ನೋಡಿ ಒಂದು ಬದಿ ಚೆನ್ನಾಗಿ ಇವಾಗ ನಮಗೆ ಕುಕ್ ಆಗಿದೆ ಆಲ್ರೆಡಿ. ಇವಾಗ ಇದನ್ನು ನಾನು ಮಗುಚಿ ಹಾಕಿ ನಿಮಗೆ ತೋರಿಸ್ತೀನಿ ಯಾವ ಥರ ಕುಕ್ ಆಗಿದೆ ಅಂತ ಹೇಳಿ. ನಂತರ ಇನ್ನೊಂದು ಬದಿಯನ್ನು ಸಹ ಅದೇ ರೀತಿ ರೋಸ್ಟ್ ನಾವು ಮಾಡ್ಕೋಬೇಕು. ಆವಾಗ ಏನಾಗ್ತದೆ ಅಂತ ಹೇಳಿದರೆ ಚೀಸ್ ನಮಗೆ ಕಂಪ್ಲೀಟಾಗಿ ಮೆಲ್ಟಾಗಿ ಸಿಗ್ತದೆ. ಎರಡು ಬದಿ ಈ ಥರ ಕಲರ್ ಚೇಂಜಸ್ ಆಗುವ ತನಕ ನಾವು ಕುಕ್ ಮಾಡಿದರೆ ಆಯಿತು. ಎರಡು ನಿಮಿಷದಲ್ಲಿ ನಮಗೆ ರೆಡಿಯಾಗಿ ಸಿಗ್ತದೆ, ಚೀಸ್ ಸಹ ಕಂಪ್ಲೀಟಾಗಿ ಮೆಲ್ಟಾಗಿ ಸಿಗ್ತದೆ ನಮಗೆ. ಸೊ ನೋಡಿದ್ರಲ್ಲ ಎಷ್ಟು ಕ್ವಿಕ್ಕಾಗಿ ನಮಗೆ ಈ snacks ನ ಮಾಡ್ಕೋಬೋದು ಅಂತ ಹೇಳಿ.
ತುಂಬಾ ಚೆನ್ನಾಗಿರ್ತದೆ, ಮಸ್ಟಾಗಿ ಟ್ರೈ ಮಾಡಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ನನ್ನ ಹಸ್ಬೆಂಡ್ಗೂ ಹಾಗೆ ತುಂಬಾ ಇಷ್ಟ ಆಯಿತು ಇದು ಈ ರೆಸಿಪಿ. ಮಸ್ಟಾಗಿ ಟ್ರೈ ಮಾಡಿ. ಮತ್ತೆ ಮತ್ತೆ ಯಾಕೆ ಹೇಳ್ತೀನಿ ಅಂತ ಹೇಳಿದರೆ ಅಷ್ಟೊಂದು ಚೆನ್ನಾಗಿತ್ತು, ಅದಕ್ಕಾಗಿ. ಸೊ ಇವಾಗ ರೆಡಿ ಆಗಿದೆಲ್ಲ, ನಾನು ನಿಮಗೆ ಬಿಸಿ ಇರುವಾಗಲೇ ಇದನ್ನು ಕಟ್ ಮಾಡಿ ತೋರಿಸ್ತೀನಿ ಇವಾಗ ಒಳಗಡೆ ಹೇಗಿದೆ ಅಂತ ಹೇಳಿ. ಸೊ ನೋಡಿ, ಇವಾಗ ಇದನ್ನು ನಾವು ಕಟ್ ಮಾಡಿದೆ. ನೋಡಿ ಯಾವ ರೀತಿ ಇದೆ ಅಂತ ಹೇಳಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿದರೆ ಮಸ್ಟಾಗಿ ಟ್ರೈ ಮಾಡಿ. ತುಂಬಾ ಅದ್ಭುತವಾದ snacks recipe ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ನ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.